ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯ 4ನೇ ವಚನ, 5ನೇ ವಚನ, 6ನೇ ವಚನ ಓದಿಕೊಂಡು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಅವನು ನೆಲಕ್ಕೆ ಬಿದ್ದು, ಸೌಲನೇ, ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತೀ ಎಂದು ಹೇಳುವ ವಾಣಿಯನ್ನು ಕೇಳಿದನು. ಅವನು, ಕರ್ತನೇ, ನೀನಾರು ಎಂದು ಕೇಳಿದಕ್ಕೆ ಕರ್ತನು, ನೀನು ಹಿಂಸೆಪಡಿಸುವ ಯೇಸುವೇ ನಾನು, ನೀನೆದ್ದು ಊರೊಳಕ್ಕೆ ಹೋಗು, ನೀನು ಮಾಡಬೇಕಾದದ್ದು ಅಲ್ಲಿ ನಿನಗೆ ತಿಳಿಸಲ್ಪಡುವುದು ಎಂದು ಹೇಳಿದನು. ವಾಕ್ಯದ ಶಿರೋನಾಮೆ ನೋಡುವಾಗ ಹಿಂಸೆ ಪಡಿಸುವವರು ಎಂಬುದಾಗಿ. ಈ ವಾಕ್ಯದಲ್ಲಿ ಯಾರು ಯಾರಿಗೆ ಹಿಂಸೆ ಪಡಿಸುತ್ತಾ ಇದ್ದಾರೆ, ಯಾಕೆ ಹಿಂಸೆ ಪಡಿಸುತ್ತಾ ಇದ್ದಾರೆ ಎಂಬುದಾಗಿ ನಾವು ನೋಡಿಕೊಳ್ಳುವಂತವರಾಗಿದ್ದೇವೆ. ಮೊದಲನೇದಾಗಿ ಈ ವಾಕ್ಯದಲ್ಲಿ ನೋಡುವಾಗ ಸೌಲನೆಂಬಂತ ಒಬ್ಬ ವ್ಯಕ್ತಿ ಇದ್ದಾನೆ. ಆತನು ಯೇಸು ಕ್ರಿಸ್ತನನ್ನು ಯಾರೆಲ್ಲ ಪ್ರೀತಿಸುತ್ತಾರೋ, ಯೇಸು ಕ್ರಿಸ್ತನನ್ನು ಯಾರೆಲ್ಲ ಹಿಂಬಾಲಿಸುತ್ತಾರೋ, ಯೇಸು ಕ್ರಿಸ್ತನ ವಾಕ್ಯವನ್ನು ಯಾರು ಅನುಸರಿಸುತ್ತಾರೋ ಆ ಜನರಿಗೆ ಈ ಸೌಲನು ಭಯಪಡಿಸುವಂತ ಮಾತುಗಳಾಡುತ್ತಾನೆ, ಅವರಿಗೆ ಸೆರೆಮನೆಗೆ ಹಾಕಿಸುತ್ತಾನೆ, ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕೆಂಬುದಾಗಿ ಸೌಲನು ಆಲೋಚನೆ ಉಳ್ಳವನಾಗಿದ್ದಾನೆ. ಮಹಾಯಾಜಕರಿಗೆ ಈ ರೀತಿಯಾದಂತಹ ಆಜ್ಞೆ ಹೊರಡಿಸಿ ದಮಸ್ಕ ಮಾರ್ಗವಾಗಿ ಹೋಗುವಾಗ ಅಲ್ಲಿ ಯೇಸು ಕ್ರಿಸ್ತನ ಹಿಂಬಾಲಿಸುವಂತವರು ಯಾರೆಲ್ಲ ಸಿಗ್ತಾರೋ ಅವರನ್ನು ತೆಗೆದುಕೊಂಡು ಯೆರೂಸಲೇಮಿಗೆ ಹೋಗಿ ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಎಂಬುದಾಗಿ ಸೌಲನು ಅಂದುಕೊಂಡು ದಮಸ್ಕದ ಮಾರ್ಗವಾಗಿ ಹೋಗ್ತಾ ಇದ್ದಾನೆ. ದಮಸ್ಕದ ಮಾರ್ಗವಾಗಿ ಹೋಗುವಾಗ ಆತನಿಗೆ ಅಲ್ಲಿ ಯೇಸು ಕ್ರಿಸ್ತನ ಒಂದು ಆಕಾಶದಿಂದ ಬೆಳಕು ಸೌಲನ ಮೇಲೆ ಬೀಳುತ್ತದೆ. ಸೌಲನ ಮೇಲೆ ಬಿದ್ದಾಗ ಸೌಲನು ನೆಲಕ್ಕೆ ಬೀಳುತ್ತಾನೆ. ನೆಲಕ್ಕೆ ಬಿದ್ದಾಗ ಆತನು ಕಣ್ಣುಗಳು ಹೋಗುತ್ತವೆ. ಕಣ್ಣು ಹೋದಾಗ ಆತನು ಕೇಳ್ತಾನೆ, ಕರ್ತನೇ, ನೀನ್ಯಾರು ಎಂಬುದಾಗಿ ಕೇಳುವಾಗ ಯೇಸು ಕ್ರಿಸ್ತನು ಹೇಳುತ್ತಾನೆ, ನನ್ನನ್ನು ಹಿಂಸೆ ಪಡಿಸುತ್ತೀಯಲ್ಲ, ನಾನು ಯೇಸು ಕ್ರಿಸ್ತನು ಎಂಬುದಾಗಿ ಸೌಲನಿಗೆ ಹೇಳುತ್ತಾನೆ. ಹೇಳುವಾಗ ಸೌಲನು ಕೇಳುತ್ತಾನೆ, ನಾನೇನು ಮಾಡಬೇಕು ಸ್ವಾಮಿ ಎಂಬುದಾಗಿ ಕೇಳುವಾಗ ಯೇಸು ಕ್ರಿಸ್ತನು, ನೀನು ಎದ್ದು ಊರೊಳಗೆ ಹೋಗು, ದಮಸ್ಕದ ಒಳಗೆ ಹೋಗು, ನೀನು ಮಾಡಬೇಕಾದ ಕಾರ್ಯ ನಿನಗೆ ತಿಳಿಯಪಡಿಸುತ್ತೇನೆ ಎಂಬುದಾಗಿ ಯೇಸು ಕ್ರಿಸ್ತನು ಸೌಲನಿಗೆ ಹೇಳುತ್ತಾ ಇದ್ದಾನೆ.
ಸೌಲನು ಯೇಸು ಕ್ರಿಸ್ತನನ್ನು ಯಾರು ಪ್ರೀತಿಸುತ್ತಾರೋ, ಯೇಸು ಕ್ರಿಸ್ತನನ್ನು ಯಾರು ಹಿಂಬಾಲಿಸುತ್ತಾರೋ ಆ ಎಲ್ಲಾ ಜನರನ್ನು ಹಿಂಸೆ ಪಡಿಸುವಂತ ವ್ಯಕ್ತಿಯಾಗಿದ್ದನು. ಹಿಂಸೆ ಪಡಿಸುವಂತ ವ್ಯಕ್ತಿ ಆತನಿಗೆ ದೇವರ ದರ್ಶನ ಆದ ಕ್ಷಣವೇ ಆತನ ಜೀವಿತ ಬದಲಾಯಿತು. ಆತನು ದೇವರ ಮಾತನ್ನು ಕೇಳ್ತಾ ಇದ್ದಾನೆ. ದೇವರ ಮಾತನ್ನು ಕೇಳಿ, ನಾನು ಏನು ಮಾಡಬೇಕು ಕರ್ತನೇ, ನಾನು ಏನು ಮಾಡಬೇಕು, ನನಗೆ ತಿಳಿಸಿ ಎಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು, ನೀನು ಎದ್ದು ಊರೊಳಕ್ಕೆ ಹೋಗು. ಆತನು ಕುರುಡನಾಗಿದ್ದಾನೆ, ಆತನೊಟ್ಟಿಗಿರುವವರು ಆತನಿಗೆ ಊರೊಳಗೆ ಕರೆದುಕೊಂಡು ಹೋದರು. ಈ ವಾಕ್ಯದ ಮುಂದಿನ ಭಾಗ ನೋಡುವಾಗ ಆತನು 3 ದಿನಗಳವರೆಗೂ ಊಟ ಮಾಡಲಿಲ್ಲ, ನೀರು ಕುಡಿಯಲಿಲ್ಲ ಎಂಬುದಾಗಿ ಹೇಳ್ತಾರೆ. ಆಮೇಲೆ ಪವಿತ್ರಾತ್ಮನು ಅನನೀಯನನ್ನು ಕಳಿಸಿ ಆತನಿಗೆ ಕಣ್ಣುಗಳು ಬಂದವು. ಕಣ್ಣು ಬಂದಾಗ ಆತನ ಸೇವೆ, ಆತನು ಯೇಸು ಕ್ರಿಸ್ತನ ಶಿಷ್ಯನಾದನು. ಮೊದಲನೇ ಜೀವಿತ ಸೌಲನನ್ನು ನೋಡುವಾಗ ಯೇಸು ಕ್ರಿಸ್ತನನ್ನು ಯಾರು ಪ್ರೀತಿಸುತ್ತಾರೋ ಅವರನ್ನು ಹಿಂಸೆ ಪಡಿಸಬೇಕು, ಅವರಿಗೆ ಘೋರವಾದ ಶಿಕ್ಷೆ ಕೊಡಬೇಕು ಎಂಬುದಾಗಿ ಮಹಾಯಾಜಕನಿಂದ ಆಜ್ಞೆ ತೆಗೆದುಕೊಂಡಂತ ಸೌಲನ ಜೀವಿತ ಕೊನೆಯದಾಗಿ ನೋಡುವಾಗ ಆತನು ಯೇಸು ಕ್ರಿಸ್ತನ ಶಿಷ್ಯನಾಗಿದ್ದಾನೆ. ಆತನ ಜೀವಿತ ಯೇಸು ಕ್ರಿಸ್ತನ ಸೇವೆಗಾಗಿ ಅನೇಕ ಬಾಧೆಗಳನ್ನು ಅನುಭವಿಸಿದನು. ಯಾಕೆ? ಆತನು ನಿಜವಾದ ದೇವರು ಯಾರೆಂಬುದಾಗಿ ಆ ದಮಸ್ಕದ ಮಾರ್ಗದಲ್ಲಿ ಆಕಾಶದಿಂದ ಬೆಳಕಿನ ಕಿರಣಗಳು ಆತನ ಮೇಲೆ ಬಿದ್ದಾಗ ಆತನ ಜೀವಿತದಲ್ಲಿ ನಿಜವಾದ ದೇವರು ಯಾರೆಂಬುದಾಗಿ ತಿಳಿದುಕೊಂಡನು. ಹಿಂಸೆ ಪಡಿಸುವುದನ್ನು ಬಿಟ್ಟನು. ಆತನು ಯೇಸುವಿನ ಬಗ್ಗೆ ಸುವಾರ್ತೆ ಸಾರುವುದಕ್ಕಾಗಿ ಪ್ರಾರಂಭಿಸಿದನು. ಸುವಾರ್ತೆ ಸಾರುವಾಗ ಅನೇಕ ಜನರು, ಯೆರೂಸಲೇಮಿನಲ್ಲಿರ್ತಕ್ಕಂಥ ಜನರು, ಈತನು ಯೇಸುವಿನ ಹೆಸರು ಹೇಳಿದರೆ ಶಿಕ್ಷೆ ಕೊಡುವಾತನು, ಈತನು ಯೇಸುವಿನ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾನೆ, ಯೇಸುವಿನ ಬಗ್ಗೆ ಶುಭವಾರ್ತೆ ಹೇಳ್ತಾ ಇದ್ದಾನೆ ಎಂಬುದಾಗಿ ಅನೇಕ ಜನರು ಅಂದರು. ಆದಾಗಲೂ ಆತನು ಯೇಸುವಿನ ಬಗ್ಗೆ ಸುವಾರ್ತೆ ಸಾರುತ್ತಾ, ಯೇಸು ಕ್ರಿಸ್ತನ ಬಗ್ಗೆ ಸುವಾರ್ತೆ ಸಾರುತ್ತಾ, ಆತನ ಅಧಿಕವಾದ ಸುವಾರ್ತೆಯನ್ನು ಸಾರುತ್ತಾ ಯೇಸು ಕ್ರಿಸ್ತನ ಒಳ್ಳೆ ಶಿಷ್ಯನಾದನು. ಈ ವಾಕ್ಯದ ಮೂಲಕ ನಾವು ಕಲಿತುಕೊಳ್ಳುವುದು ಏನೆಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತ ಜನರ ವಿರುದ್ಧವಾಗಿ ಅನೇಕ ಜನರು ಬಂದಾಗಲೂ ಯೇಸು ಕ್ರಿಸ್ತನವರೊಟ್ಟಿಗೆ ಮಾತನಾಡಿದಾಗ ಅವರ ಜೀವಿತ ಬದಲಾಗುತ್ತದೆ.
ಈ ಲೋಕದಲ್ಲಿ ನಾವು ಜೀವಿಸುವಾಗ, ಯೇಸು ಕ್ರಿಸ್ತನನ್ನು ಪ್ರೀತಿಸುವಾಗ, ಸತ್ಯವಾದ ವಾಕ್ಯಗಳನ್ನು ಅನುಸರಿಸಿ ನಡೆಯುವಾಗ, ಅನೇಕ ಕಷ್ಟಗಳು, ಶೋಧನೆಗಳು, ನೋವು ಈ ಎಲ್ಲವೂ ಬರುವಾಗಲೂ ನಾವು ಸಹಿಸಿಕೊಳ್ಳುವಂತವರಾಗಬೇಕು. ಸಹಿಸಿಕೊಂಡು ನಾವು ಜಯಿಸುವಂತವರಾಗಬೇಕು. ಈ ವಾಕ್ಯದಲ್ಲಿ ಸೌಲನು ಯಾವ ರೀತಿಯಾಗಿ ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತವರನ್ನು ಹಿಂಸಿಸುತ್ತಾ ಇದ್ದನು, ಕೊನೆಯದಾಗಿ ಆತನೇ ಯೇಸು ಕ್ರಿಸ್ತರ ಶಿಷ್ಯನಾದನು. ಅದೇ ರೀತಿಯಾಗಿ ಲೋಕದಲ್ಲಿ ನಾವು ಜೀವಿಸುವಾಗ ನಮಗೆ ಅನೇಕ ಕಷ್ಟಗಳು, ವೇದನೆ, ನೋವು, ಶೋಧನೆ ಏನೇ ಬರಲಿ, ಅವೆಲ್ಲವೂ ಬಂದಾಗಲೂ ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಾಗ ಅವೆಲ್ಲವೂ ನಮ್ಮನ್ನು ಬಿಟ್ಟು ದೂರ ಹೋಗುವಂತದಾಗಿದೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. amen.